ಇವತ್ತು ಕಾರ್ಕಳದ ಜನತೆ ಶಾಂತಿಯನ್ನು ಬಯಸುವಂಥ ಜನತೆ. ಆಗಬೇರ ಆಗಬಾರದಂಥ ಒಂದು ಘಟನೆ ನಡೆದು ಹೋಗಿದೆ ಕಾರ್ಕಳದಲ್ಲಿ. ಏನಂತ ಕೇಳಿದರೆ, ಇದು ನಿರಂತರವಾಗಿ ನಡೀತಾನೆ ಇದೆ, ಬೇರೆ ಬೇರೆ ಕಡೆಗಳಲ್ಲಿ ನಿರಂತರವಾಗಿ ನಡೀತಾ ಇದೆ. ಆ ಹುಡುಗಿಯನ್ನು ಇವತ್ತು ಬೋವಿ ಸಮಾಜದ ಹುಡುಗಿಯನ್ನು ಈ ಡ್ರಗ್ಸ್ ಮಾಫಿಯಾ ಮತ್ತು ಏನು ಇವತ್ತು ಜಿಹಾದ್ ಅಂತ ಹೇಳ್ತೀವಿ, ಆ ಜಿಹಾದ್ನ ಮೂಲಕ ಒಬ್ಬ ಕರ್ಕೊಂಡು ಹೋಗಿ ಅವಳನ್ನು ಬಲವಂತವಾಗಿ ಅತ್ಯಾಚಾರ ಮಾಡ್ತಾನೆ. ಮತ್ತು ಉಳಿದಂತೆ ತನ್ನ ಸ್ನೇಹಿತರನ್ನು ಕರ್ಕೊಂಡು ಬಂದು ಅಲ್ಲಿಗೆ ಮೂರು ನಾಲ್ಕು ಜನ ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದರೆ ಇದರ ಹಿಂದೆ ಒಂದು ಡ್ರಗ್ಸ್ ಮಾಫಿಯಾ ಇದೆ. ಅವಳ ಅವಳಿಗೆ ಡ್ರಗ್ಸನ್ನು ಕೊಟ್ಟು ಅವಳನ್ನು ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದರೆ ಇದು ಅತ್ಯಂತ ನಾಚಿಕೆಗೇಡಿನ ವಿಷಯ. ಮತ್ತು ಸಂಘಟನೆ, ಹಿಂದೂ ಸಂಘಟನೆ ಎಲ್ಲವೂ ಕೂಡ ಇದನ್ನು ಖಂಡಿಸ್ತದೆ. ವಿಶ್ವ ಹಿಂದೂ ಪರಿಷತ್, ಬಜರಂಗ ಖಂಡಿಸ್ತದೆ ಮತ್ತು ವಿರುದ್ಧ ಇದರ ವಿರುದ್ಧ ನಿರಂತರವಾಗಿ ಹೋರಾಟ ನಾವು ಮಾಡಿಯೇ ಸಿದ್ಧ. ಇದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಇವತ್ತು ಏನಿವತ್ತು ಇವತ್ತು ಈ ಘಟನೆ ನಡೆದಿದೆ, ಇದಕ್ಕೆ ತಕ್ಕದಾದಂತಹ ಕಾನೂನಿನ ಪ್ರಕ್ರಿಯೆಗಳು ನಡೀಲೇಬೇಕು. ಅದಕ್ಕೆ ತಕ್ಕದಾದಂತಹ ಏನು ಇವತ್ತು ಸ ಪೊಲೀಸ್ ಇಲಾಖೆ ಕಠಿಣವಾದ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲವಾದಲ್ಲಿ ಇವತ್ತು ನಾಳೆ ನಾವು ಇದಕ್ಕೆ ಏನಂತ ಯೋಚನೆ ಮಾಡ್ತೇವೆ, ನಾಳೆಯ ಒಳಗೆ ಇದನ್ನು ನೀವು ಬಂಧಿಸದಿದ್ದರೆ ಪೊಲೀಸ್ ಇಲಾಖೆಗೆ ಮುತ್ತಿಗೆ ಹಾಕುವುದು ಸಂಘಟನೆಗಳು ಅದು ಶತಸಿದ್ಧ. ಅದರಲ್ಲಿ ಎರಡು ಪ್ರಶ್ನೆನೇ ಇಲ್ಲ. ಯಾಕಂತ ಕೇಳಿದರೆ ಇದು ಹೀಗೆ ಮುಂದುವರಿದರೆ ಎಲ್ಲ ಮನೆಗಳಿಂದ ಈ ಹಿಂದೂ ಹೆಣ್ಮಕ್ಕಳನ್ನು ಕರೆದುಕೊಂಡು ಹೋಗಿ ಅವರಿಗೆ ಡ್ರಗ್ಸನ್ನು ಕೊಟ್ಟು ಅವರನ್ನು ಅತ್ಯಾಚಾರ ಮಾಡುವಂಥದ್ದು ನಿರಂತರವಾಗಿ ನಡೀತದೆ.
ಮೊದಲು ಅಮಲು ಪದಾರ್ಥವನ್ನು ನೀಡಿ ನಂತರ ಅದರಲ್ಲಿ ಡ್ರಗ್ಸ್ ಹಾಕಿ ಕೊಟ್ಟು ಅವಳು ಅವಳ ಪ್ರಜ್ಞೆ ತನ್ನ ಬೋಧವನ್ನು ತನ್ನ ತಪ್ಪಿದಾಗ ಮತ್ತೆ ಮೂರ್ನಾಲ್ಕು ಜನ ಸೇರಿಕೊಂಡು ಅವಳ ಮೇಲೆ ಒಂದು ಪೈಶಾಚಿಕ ಕೃತ್ಯವಾದ ರೇಪ್ ಮಾಡಿರುವಂತಹ ಒಂದು ಗ್ಯಾಂಗ್ ರೇಪ್ನಂತಹ ಘಟನೆ ನಡೆದಿರುವ ಗುಮಾನಿ ಇದೆ.
ಈ ಅದು ಜಿಹಾದಿನ ಒಂದು ಭಾಗ, ಇದು ಜಿಹಾದಿನ ಒಂದು ಭಾಗ, ಇದು ನಡೀತಾನೆ ಇದೆ. ಇದಕ್ಕೋಸ್ಕರ ನಾವು ಇದನ್ನು ಸಂಘಟನೆ ಖಂಡಿಸ್ತದೆ ಮತ್ತು ತಕ್ಷಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಶಾಂತಿಯನ್ನ ಸಮಾಜ ಬಯಸ್ತದೆ, ಶಾಂತಿಯನ್ನು ಕದಡದ ಹಾಗೆ ಪೊಲೀಸ್ ಇಲಾಖೆ ನೋಡ್ಕೊಳ್ಬೇಕು. ಇದು ನಮ್ಮ ಆಗ್ರಹ ಇರುವಂಥದ್ದು.
ಯಾಕೆಂದರೆ ಆ ಹುಡುಗಿ ಒಂದು ಹಾಸ್ಪಿಟಲಲ್ಲಿ ನೋಡುವಾಗ ಅವಳಿಗೆ ನಡಿಲಿಕ್ಕೆ ಆಗ್ತಿರಲಿಲ್ಲ, ಕಾಲು ಎಳ ಎಳೆದುಕೊಂಡು ನಡೀತಿದ್ಲು. ಈ ಅಯ್ಯಪ್ಪ ನಗರದ ಕಾರ್ಕಳದ ಒಂದು ಹೃದಯ ಭಾಗ ಅಯ್ಯಪ್ಪ ನಗರ ಜೋಡ್ ರಸ್ತೆ, ಜೋಡ್ ರಸ್ತೆಯ ವ್ಯಕ್ತಿ ಅಲ್ತಾಫ್ ಎಂಬ ವ್ಯಕ್ತಿ ಆ ಹುಡುಗಿಯನ್ನು ಪುಸಲಾಯಿಸಿ ಡ್ರಗ್ಸ್ ಕೊಟ್ಟು ಇಂಥ ಕೃತ್ಯ ಮಾಡಿದ್ದಾನೆ. ಈಗಾಗಲೇ ಅಲ್ತಾಫ್ನನ್ನು ಕಾರ್ಕಳ ನಗರ ಪೊಲೀಸರು ಕೂಡಲೇ ಬಂಧಿಸಿ ಅದರ ಬಗ್ಗೆ ಸೂಕ್ತವಾದ ಒಂದು ವಿಚಾರಣೆ ಮಾಡ್ತಿದ್ದಾರೆ. ಆದರೆ ನಮ್ಮ ಬೇಡಿಕೆ ಏನಂದರೆ, ನಾವೀಗ ಬೋವಿ ಸಮಾಜದ ಆ ಹೆಣ್ಣು ಮಕ್ಕಳ ಬಗ್ಗೆ ಆ ಬೋವಿ ಸಮಾಜದವರು ಈಗಾಗಲೇ ಬಂದು ಇಲ್ಲಿ ಅದರ ಬಗ್ಗೆ ಎಲ್ಲ ವಿಚಾರ ವಿಚಾರ ತಿಳಿದು ಪೊಲೀಸ್ ಸ್ಟೇಷನಲ್ಲಿ ಎಲ್ಲ ವಿಚಾರ ವಿನಿಮಯ ಮಾಡಿಕೊಂಡಿದ್ದಾರೆ. ಆ ಬೋವಿ ಸಮಾಜದೊಟ್ಟಿಗೆ ಕಾರ್ಕಳದ ಹಿಂದೂ ಜಾಗರಣ ವೇದಿಕೆ ಹಾಗೂ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಗಟ್ಟಿಯಾಗಿ ನಿಲ್ತದೆ. ಇನ್ನೂ ಮೂರು ಜನ ಆರೋಪಿಗಳನ್ನು ಅಥವಾ ಯಾರು ನಾಲ್ಕೈದು ಜನ ಏನು ಹೇಳ್ತಿದ್ದಾರೆ, ಆ ಆರೋಪಿಗಳನ್ನು ತತ್ಕ್ಷಣ ನಾಳೆ ಸಂಜೆ ಒಳಗೆ ಬಂಧನ ಮಾಡಬೇಕು. ಕಾರ್ಕಳ ಪೊಲೀಸ್ ಇದರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಹಾಗೆ ಏನು ಕಾರ್ಕಳದಲ್ಲಿ ಡ್ರಗ್ಸ್ ಎಂಬ ಏನು ಒಂದು ದೊಡ್ಡ ಪಿಡುಗು ಶಾಲಾ ಕಾಲೇಜುಗಳಲ್ಲಿ ನಡೀತಾ ಉಂಟು, ಅದರ ಬಗ್ಗೆ ಈ ಮುಖಾಂತರ, ಈ ವ್ಯಕ್ತಿಯ ಮುಖಾಂತರ ಎಲ್ಲವನ್ನು ಮಾಹಿತಿಯನ್ನು ತೆಗೆದುಕೊಳ್ಳುವಂಥ ಒಂದು ಒಳ್ಳೆಯ ವೇದಿಕೆ ಇದೆ. ಆ ಸರ್ಕಾರ ಕೂಡಲೇ, ಪೊಲೀಸ್ ಇಲಾಖೆ ಕೂಡ ಆ ವ್ಯಕ್ತಿಯ ಮುಖಾಂತರ ಈ ಡ್ರಗ್ಸ್ ಜಾಲವನ್ನು ಭೇದಿಸಿ ಕಾರ್ಕಳದ ಜನ ಒಂದು ಸೌಹಾರ್ದಯುತವಾಗಿ ಬದುಕುವಂಥ ವಾತಾವರಣವನ್ನು ಕಲ್ಪಿಸಬೇಕಂತ ನಾವು ಕೇಳ್ತಿದ್ದೇವೆ.
ಕಾರ್ಕಳದ ಹಿಂದೂ ಸಮಾಜ, ಹಿಂದೂ ಸಮಾಜ ಹೇಳುವುದಕ್ಕಿಂತಲೂ ಒಟ್ಟು ಕಾರ್ಕಳದ ಸಮಾಜ ಇವತ್ತು ತಲೆ ತಗ್ಗಿಸುವಂಥ ಕೆಲಸವಾಗಿದೆ. ಇದುವರೆಗೆ ಕಾರ್ಕಳದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ಇವತ್ತಿನ ದಿನ ಒಂದು ಅಪೇ ಅಪೇಕ್ಷಿತ ವರ್ಗದ ಹೆಣ್ಣು ಮಗಳನ್ನು ಮೂರು ಜನ ಇಸ್ಲಾಂನ, ನಾನು ನೇರವಾಗಿ ಹೇಳ್ತೇನೆ, ಇಸ್ಲಾಂನ ಇಸ್ಲಾಂನ ಮುಸ್ಲಿಂ ಜಿಹಾದಿಗಳು ಮೂರು ಜನ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಈ ಗ್ಯಾಂಗ್ ರೇಪ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ಇದರ ಹಿಂದೆ ಕೆಲಸ ಮಾಡಿರುವಂಥದ್ದು ಡ್ರಗ್ ಮಾಫಿಯಾ. ಡ್ರಗ್ ಮಾಫಿಯಾ ಮತ್ತು ಆ ಹುಡುಗಿಗೆ ಅಮಲು ಪದಾರ್ಥವನ್ನು ಕೊಟ್ಟು ಅವಳನ್ನು ಒಂದು ಹಾಡಿಗೆ ಕರ್ಕೊಂಡು ಹೋಗಿ ಗೌಪ್ಯವಾಗಿ ಗ್ಯಾಂಗ್ ರೇಪ್ ಮಾಡುವಂಥ ಕೆಲಸವನ್ನು ಮಾಡಿದೆ. ಆದರೆ ಇವತ್ತಿನ ದಿನ ಈ ಸ್ಟೇಷನ್ ಮುಂದೆ ನಾವು ಹಿಂದೂ ಸಂಘಟನೆ ಕಾರ್ಯಕರ್ತರು ಒಟ್ಟು ಹಿಂದೂ ಸಮಾಜ ಸೇರಿದ್ದಕ್ಕೆ ಪೊಲೀಸ್ ಇಲಾಖೆ ಇವತ್ತು ನಮ್ಮ ಬಾಯಿ ಮುಚ್ಚಿಸುವಂಥ ಕೆಲಸವನ್ನು ಮಾಡ್ತಿದೆ. ಆದರೆ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ, ನಾಳೆ ಸಂಜೆಯ ಒಳಗೆ ಉಳಿದ ಆರೋಪಿಗಳು ಯಾರಿದ್ದಾರೆ ಅವರನ್ನು ಬಂಧಿಸದೇ ಇದ್ದಲ್ಲಿ ನಾಳೆ ಸಂಜೆ ಇಡೀ ಹಿಂದೂ ಸಮಾಜ ಈ ಕಾರ್ಕಳ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನು ಹಾಕ್ತೇವೆ. ಇದು ಕ್ಷತಸಿದ್ಧ ಅಂತ ಹೇಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಕಾರ್ಕಳದಲ್ಲಿ ಈ ತರ ಘಟನೆಗಳು ನಡಿಬಾರ್ದು. ಇವತ್ತು ನಮ್ಮ ಹಿಂದೂ ಸಮಾಜದ ಹೆಣ್ಣು ಮಗಳನ್ನ ಯಾವ ರೀತಿಯಾಗಿ ಅವಳನ್ನು ಅತ್ಯಾಚಾರ, ಅನಾಚಾರ, ಹಿಂದೂ ಸಮಾಜದ ಮೇಲೆ ಯಾವ ರೀತಿ ಕ್ರೌರ್ಯಗಳು ನಡೀತಿದೆ ಅದು ಮುಂದುವರಿತಾ ಇದೆ. ಕಾರ್ಕಳದಲ್ಲಿ ಇದನ್ನು ನಾವು ಇಲ್ಲಿಗೆ ನಿಲ್ಲಿಸ್ತೇವೆ. ಇಲ್ಲವಾದಲ್ಲಿ ಪೊಲೀಸ್ ಇಲಾಖೆ ಇದಕ್ಕೆ ನೇರವಾದ ಉತ್ತರವನ್ನು ಕೊಟ್ಟು ಇದನ್ನು ಸುಮ್ಮನಿಸಬೇ ಸುಮ್ಮನೆ ಇರಿಸಬೇಕು. ಇಲ್ಲ ಅಂತ ಹೇಳಿ ಆದರೆ ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ ಯಾವುದೇ ರೀತಿಯ ಉತ್ತರವನ್ನು ಕೊಡಲಿಕ್ಕೆ ತಯಾರಿದ್ದಾರೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಕ್ರಮವನ್ನು ಕೈಗೊಳ್ಳಬೇಕು. ನಾಳೆ ಸಂಜೆ ಒಳಗೆ ಆರೋಪಿಗಳ ಬಂಧನವಾಗಲೇಬೇಕು. ಯಾವುದೇ ಕಾರಣಕ್ಕೂ ಆರೋಪಿಗಳನ್ನು ಸುಮ್ಮನೆ ಬಿಟ್ಟದೆ ಆದಲ್ಲಿ ಖಂಡಿತವಾಗಿ ನಾಳೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು ಶತಸಿದ್ಧ. ಇದು ಒಟ್ಟಿಗೆ ಇದೆ. ಯಾವುದೇ ಕಾರಣಕ್ಕೂ ಆ ಹೆಣ್ಣು ಮಗಳನ್ನ ಬಿಟ್ಟುಕೊಡುವಂತಹ ಅಥವಾ ಆ ಸಮಾಜವನ್ನು ಬಿಟ್ಟುಕೊಡುವಂತಹ ಪ್ರಶ್ನೆ ಇಲ್ಲ. ಈ ಒಟ್ಟು ಹಿಂದೂ ಸಂಘಟನೆಗಳು, ಈ ಹಿಂದೂ ಸಮಾಜ ಆ ಹೆಣ್ಣು ಮಗಳ ಜೊತೆಯಾಗಿದೆ. ನಾಳೆ ಬೆಳಿಗ್ಗೆ ಆಸ್ಪತ್ರೆಗೆ ಭೇಟಿ ನೀಡಿ ಆ ಹೆಣ್ಣು ಮಗಳ ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡಿ ಆ ಹೆಣ್ಣು ಮಗಳಲ್ಲಿ ದೂರನ್ನು ನೀಡುವಂಥ ಕಾರ್ಯವನ್ನು ಹಿಂದೂ ಸಂಘಟನೆಗಳು ಮಾಡಲಿಕ್ಕಿದೆ. ಇದರ ಬಗ್ಗೆ ಪೊಲೀಸ್ ಇಲಾಖೆ ಇವಾಗಲೇ ಅದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು ಅಷ್ಟೇ.